A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶಾಸಕ ನಿಖಿಲ್ ಕತ್ತಿ ಇವರಿಂದ ಕಾಶಿ ಉದ್ಯಾನ ಅಡಿಗಲ್ಲು ಸಮಾರಂಭ ಕಾರ್ಯಕ್ರಮ. ಹಿಡ್ಕಲ್ ಡ್ಯಾಂ ರಾಜ ಲಖಮಗೌಡ ಜಲಾಶಯದ ಆವರಣದಲ್ಲಿ ಮಾಜಿ ಸಚಿವ ದಿವಂಗತ ಉಮೇಶ್ ಕತ್ತಿಯವರ ಕನಸಿನ ಕಾಮಗಾರಿ ಉದ್ಯಾನ ಕಾಶಿ ಉದ್ಯಾನವನದ ಹಂತ ಒಂದರಲ್ಲಿ ಪ್ಯಾಕೇಜ್ ಒಂದರ ಕಾಮಗಾರಿಯ ಅಡಿಗಲ್ಲು ಸಮಾರಂಭ ಫೋಡಗೇರಿಯ ಮಲ್ಲಯ್ಯ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ನಿಖಿಲ್ ಕತ್ತಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಕಳೆದ 3 ವರ್ಷಗಳಿಂದ ಹಿಡ್ಕಲ್ ಜಲಾಶಯದ ಆವರಣದಲ್ಲಿ ವಿವಿಧ ಕಾಮಗಾರಿಗಳನ್ನು ಮಾಜಿ ಅರಣ್ಯ ಸಚಿವ ದಿವಂಗತ ಉಮೇಶ್ ಕತ್ತಿ ಅವರು ಉದ್ಯೋಗ ಖಾತ್ರಿ ಯೋಜನೆ ಮತ್ತು ಅರಣ್ಯ ಇಲಾಖೆ ಅನುದಾನದಲ್ಲಿ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಂಡಿದ್ದರು ಮತ್ತು ರಾಜ್ಯ ಸರ್ಕಾರದಿಂದ ವಿಶೇಷ ಸುಮಾರು 1048 ಕೋಟಿ ರೂಪಾಯಿ ಅನುದಾನಕ್ಕೆ ಹಣಕಾಸು ಇಲಾಖೆಯಿಂದ ಒಪ್ಪಿಗೆ ಪಡೆಯಲಾಯಿತು. ಆದರೆ ಅದರ ಭಾಗವನ್ನು ಇಂದು 30 ಕೋಟಿ ರೂಪಾಯಿಗಳ ಕಾಮಗಾರಿಯನ್ನು ಹುಕ್ಕೇರಿ ಶಾಸಕ ನಿಖಿಲ್ ಕತ್ತಿ ಭೂಮಿ ಪೂಜೆಯನ್ನು ಮಾಡುವ ಮೂಲಕ ಚಾಲನೆ ನೀಡಿದರು. ನಂತರ ಸಮಾರಂಭದಲ್ಲಿ ಮುಖಂಡ ಬಸವರಾಜ ಮಟಗಾರ್ ಅವರು ಮಾತನಾಡಿದರು. ದಿವಂಗತ ಉಮೇಶ್ ಕತ್ತಿ ಅವರು ವಿಶೇಷ ಆಸಕ್ತಿ ವಹಿಸಿ ಚಾಲನೆ ನೀಡಿದ ಕಾಮಗಾರಿಯನ್ನು ಅವರ ಮಗ ಶಾಸಕ ನಿಖಿಲ್ ಕತ್ತಿಯವರು ಶ್ರಮ ವಹಿಸಿ ಅನುದಾನ ಬಿಡುಗಡೆ ಮಾಡಿರುವುದು ಸಂತಸದ ಸಂಗತಿ ಎಂದರು. ಈ ಶುಭ ಸಂದರ್ಭದಲ್ಲಿ ಕತ್ತಿ ಕುಟುಂಬದ ಸಹೋದರರು ಹಾಗೂ ತೋಟಗಾರಿಕೆ ಇಲಾಖೆ ಸಹಾಯಕ ನಿರ್ದೇಶಕರಾದ ರಾಜಶೇಖರ ಪಾಟೀಲ್, ಅರಣ್ಯ ಇಲಾಖೆ ಅಧಿಕಾರಿಗಳು ಹಾಗೂ ಗುತ್ತಿಗೆದಾರ ಬಸವರಾಜ ಮಟಗಾರ್, ಕಲ್ಲನಗೌಡ ಪಾಟೀಲ್, ಶಿವಕುಮಾರ್ ಮಟಗಾರ್, ಆರ್ ಕರುಣಾ ಶೆಟ್ಟಿ, ಹಿಡ್ಕಲ್ ಡ್ಯಾಂ ಗುರು ಹಿರಿಯರು ಹಾಗೂ ಇನ್ನು ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ವರದಿ ನಿರಂಜನ್ ಶಿರೂರ್, A9 news, Hukkeri.
600 ಕೋಟಿ ರೂಪಾಯಿ ಬಜೆಟ್ ಟೋಟಲ್ ಪ್ರಾಜೆಕ್ಟು. ಅದರಲ್ಲಿ 148 ಕೋಟಿ ರೂಪಾಯಿ ಫಸ್ಟ್ ಅನುದಾನನ ಬಿಡುಗಡೆ ಮಾಡಿದ್ದಾರೆ. ಹಿಂದಿನ ಸರ್ಕಾರದಲ್ಲಿ ಅದು ಗೆಜೆಟ್ ಆಗಿದೆ, ಅದು ಅನುದಾನ ಸಹ ಬಿಡುಗಡೆ ಆಗೈತಿ. ಅದು ಸೌಕರ್ಯ ಇದ್ದಾಗನೇ ಟೆಂಡರ್ ಆಗಿತ್ತು. ಅದು ಅನಿವಾರ್ಯ ಕಾರ್ಯಗಳಿಂದ ಕೋಡ್ ಆಫ್ ಕಂಡಕ್ಟ್ ಅದು ಬರೋದ್ರಿಂದ ನಿಂತಿತ್ತು. ಈಗ ಈ ಸರ್ಕಾರ ಬಂದು ಅದನ್ನು ಕೆಲಸ ಪೂರ್ಣಗೊಳಿಸೋಣ ಅನ್ನೋ ನಿಟ್ಟಿನಲ್ಲಿ ಈಗ ಟೋಟಲಿ ಈಗ 30 ಕೋಟಿದು ಇನ್ನೊಂದು ಟೆಂಡರ್ ಇದೆ, ಓಮ್ ದೇಸಾಯಿ ಅವರಿಗೆ ಆಗಿದೆ. ಇನ್ನೊಂದು ನಂದೊಂದು 30 ಕೋಟಿದಿದೆ, ಇನ್ನೊಂದು 8 ಕೋಟಿದೊಂದು ಎಲೆಕ್ಟ್ರಿಕಲ್ ವರ್ಕ್ ಇದೆ, ಇಲ್ಲಿ ಇನ್ನೊಂದು 7 ಕೋಟಿದೊಂದು ಪೈಪ್ಲೈನ್ ವರ್ಕ್ ಇದೆ. ಟೋಟಲಿ 148 ಕೋಟಿದಲ್ಲಿ 92 ಕೋಟಿ ಟೆಂಡರ್ ಆಗಿ ವರ್ಕೌಟ್ ಕೊಡುವಂಥ ಸ್ಟೇಜ್ನಲ್ಲಿ ಅದಾವ. ಇನ್ನು ಕೆಲವೇ ದಿನಗಳಲ್ಲಿ ಸಹ ಅವು ಎಲ್ಲ ಟೆಂಡರ್ ವರ್ಕ್ ಇದನ್ನು ವರ್ಕ್.
ಇದು ನಮ್ಮ ತಂದೆಯವರು ಈ ಭಾಗದ ಸಲುವಾಗಿ, ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಕಂಡಂಥ ಕನಸು. ನಮ್ಮ ಯುವಕರು ಇಲ್ಲೇ ನೌಕರಿ ಸಿಗಬೇಕು, ಕಾಂಟ್ರಾಕ್ಟ್ ಬೇಸಿಸ್ ಮ್ಯಾಗ ಆಗಲಿ ಇಲ್ಲ ಸ್ವಂತ ಉದ್ಯೋಗ ಮಾಡೋ ಅವಕಾಶ ಟೂರಿಸಮ್ ಬೆಳೆದಾಗ ಸಿಗ್ತದಂತೇಳಿ ಕನಸು ನೋಡಿದ್ರು ನಮ್ಮ ತಂದೆಯವರು. ಅದ್ರ ಜೊತೆಗೆ ಇವತ್ತು DK Shivakumar ಅವರು ಭಾಳ ಹೇಳಂತಲೇ ನಮಗೆ ವರ್ಕ್ ಆರ್ಡರ್ ಇಶ್ಯೂ ಮಾಡಿದರು. 30 ಕೋಟಿ ವರ್ಷದಲ್ಲಿ ಫಸ್ಟ್ ಫೇಸ್ ಕೆಲಸ ಇವತ್ತು ನಾವು ಇದು ಮಾಡಿದ್ದೀವಿ, ಪೂಜೆ ಮಾಡಿದ್ದೀವಿ. ಈಗಾಗಲೇ ಹಲವಾರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಬಟರ್ಫ್ಲೈ ಗಾರ್ಡನ್ ಆಗಲಿ, ಈಗಾಗಲೇ ನಿನ್ನೆ ಮೊನ್ನೆ IT BT department planetarium ಸಲುವಾಗಿ 13.5 ಕೋಟಿ ರೂಪಾಯಿ ಮಂಜೂರಾತಿನೂ ಸಿಕ್ಕೈತಿ, ಆರ್ಡ್ರು ಬಂದವು. ಹೀಗಾಗಿ ಬರೋ ದಿನಮಾನದಲ್ಲಿ ನಮ್ಮ ತಂದೆಯವ್ರ ಕಂಡಂಥ ಕನಸು ನನಸಾಗೋತ್ರ ಯಾವುದೂ ದೂರ ಇಲ್ಲ ಅಂತ ಹೇಳಕ್ಕೆ.
ಈ ಕಾಮಗಾರಿಯ ಟೆಂಡರ್ ಅನ್ನು ಪ್ರಕ್ರಿಯೆ ಮಾಡಲು ಆವಾಗ ಕರೆಯಲಾಯಿತು. ಆ ಕ್ರಿಯೆಯನ್ನ ಇವತ್ತಿಗೆ ಮಾನ್ಯ ನಿಖಿಲಣ್ಣ ಅವರ ಪೂರ್ಣಗೊಳಿಸಿದಾರಂತ ಹೆಮ್ಮೆಯಿಂದ ನಾನು ನಿಮ್ಮೆಲ್ಲರ ಎದುರುಗಡೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ಇವತ್ತಿನ ಉದ್ಯಾನ ಕಾಶಿ ಉದ್ಯಾನವನ.
ಉದ್ಯಾನ ಕಾಶಿ ಹೇಗೆ ಹೇಗೆ ಚಾಲೂ ಆಯ್ತು, ಇದಪ್ಪ ಕನಸು ನೋಡಿದ್ದ ಈ ಭಾಗದ ಬೆಳವಣಿಗೆ ಸಲುವಾಗಿ ಅನ್ನೋದು ಎಲ್ಲರೂ ಹೇಳಿದ್ದಾರೆ. ಅಪ್ಪ ಅಂದ್ ಒಂದ ಕನಸಿತ್ತು, ನಮ್ಮ ಹಿಡಕಲ್ ಡ್ಯಾಮ್ ಭಾಗದಲ್ಲಿ ಒಂದು ಟೂರಿಸಂ ಸ್ಪಾಟ್ ಅನ್ನ ನಿರ್ಮಾಣ ಮಾಡ್ನು. ಇಲ್ಲಿ ನಮ್ಮ ಯುವಕರು ಬೇರೆ ಬೇರೆ ಹಾದಿ ಹಿಡಿಯೋಕ್ಕಿಂತ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ನೌಕರಿ ಇಲ್ಲೇ ಸಿಗ್ಲಿ, ಅವ್ರ ಊರಾಗ ಸಿಗ್ಲಿ, ಅದ್ರ ಜೊತೆಗೆ ಸ್ವಂತ ಉದ್ಯೋಗ ಮಾಡಾಕ ಯಾವಾಗ ಟೂರಿಸಂ ಈ ಭಾಗದಲ್ಲಿ ಹೆಚ್ಚಾಗ್ತೈತಿ, ಸ್ವಂತ ಉದ್ಯೋಗ ಮಾಡಾಕ ಹುಡುಗರಿಗೆ ಅಪಾಯಿಂಟ್ ಸಿಗ್ಲಿ ಅಂತ ಇದೊಂದು ದೊಡ್ಡ ಕನಸು ಇಟ್ಕೊಂಡು ನಮ್ಮ ತಂದೆಯವರು ಈ ಭಾಗದ ಡೆವಲಪ್ಮೆಂಟ್ ಸಲುವಾಗಿ ಈ ಕನಸನ್ನ ಈ ರೀತಿ ಉದ್ಯಾನ ಕಾಶಿ ರೀತಿಯಲ್ಲಿ ನೋಡಿದ್ರು. ಆ
ವಿಶ್ವಾಸಕ್ಕೆ ತೆಗೆದುಕೊಂಡು ಅಧಿಕಾರಿಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಕಿರಿಕಿರಿ ಇರಲಿಲ್ಲ. ಒಂದೇ ಒಂದು ಕಿರಿಕಿರಿ ಅಂದ್ರೆ ಯೋಜನೆಗಳು ಅವು ಫಲಾನುಭವಿಗಳಿಗೆ ಮುಟ್ಟಬೇಕನ್ನುವಂತ ಒಂದೇ ಒಂದು ಉದ್ದೇಶ ಅವರದಾಗಿತ್ತೆ ವಿನಃ ಸ್ವಾರ್ಥ ಅಂತಕ್ಕಂಥದ್ದು ಇರಲಿಲ್ಲ. ಆನಂತರದಲ್ಲಿ ಅವರ ವಿಶೇಷವಾಗಿರ್ತಕ್ಕಂಥ ಕನಸಿನ ಕೂಸು ಈ ರಾಜ ಲಖಮಗೌಡ ಜಲಾಶಯದಲ್ಲಿ.
ಬಂದ ವಿಧಾನಸೌಧ ಒಳಗಡೆ ಮೀಟಿಂಗ್ ಆಕೈತಿ. ಮೀಟಿಂಗ್ ಆದಾಗ ನಾನು ಆ ಮೀಟಿಂಗ್ ಒಳಗಡೆ ಇದ್ದೆ. ಇದ್ನ್ಯಾವಾಗ ಸಿಂಗ್ ಸಾಹೇಬ್ರ ಇದು ಆಗ್ಲೇಬೇಕು, ಇದಕ್ಕೆ ಏನ್ ಮಾಡ್ಬೇಕು ಹೇಳ್ರಿ, ಯಾರಿಗೆ ಮಾತಾಡ್ಬೇಕು ಏನವ್ರ ಬಹಳ ನಕ್ಕಂತ ಹೇಳ್ರಿ ಅವ್ರಿಗೆ. ಕರೋಂಗ ಸಾಬ್ ಆಪ್ಕೋ ಕಿತ್ನಾ ಚಾಹಿಯೆ ಅಮೌಂಟ್ ಅಂತ ಕೇಳ್ರಿ. ಅಂದ ಕೂಡಲೇ ಅವ್ರು ಹೇಳಿದ್ರು, ನೀವು ಕೊಡ್ತೀನಂತಂದ್ರೆ ನೀವು ಮಾಡತ್ತಂದ್ರೆ ನಾನು 10 ಕೋಟಿ ಪವರ್ ಐತಿ, DPR ಮಾಡೋಣ, ಕನ್ಸಲ್ಟೆನ್ಸಿ ಕೊಡೋಣ, ಕೊಟ್ಟ ನಂತರ ನೀವು ಕ್ಯಾಬಿನೆಟ್ ತೊಗೊಂಬರ್ತೀರಿ, ನೀವು ಮಿನಿಸ್ಟರ್ ಇರ್ತೀರಿ, ನೀವು ಅಪ್ರೂವ್ ಮಾಡ್ತೀರಿ ಸರ್ ಅಂತಂದು. ಅವಾಗ ಸಾಹೇಬ್ರ ಇಲ್ಲ, ಕಂಪ್ಲೀಟ್ DPR ಮಾಡೋಣ, ಮಾಡಿದ ನಂತರ ಇದನ್ನ ಕ್ಯಾಬಿನೆಟ್ 25 ತಾರೀಕಿನ 95 ಲಕ್ಷ ರೂಪಾಯಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.